ಸರ್ವೇಭ್ಯಃ ಮಮ ನಮಸ್ಕಾರಃ. ಸುಪ್ರಭಾತಂ. ಅದ್ಯ Raghuvamsha mahakavye ಪಂಚಮೇ ಸರ್ಗೆ ದ್ವಿತೀಯಂ ಶ್ಲೋಕಂ ಪಶ್ಯಾಮಃ. ಸ ಮೃಣ್ಮಯೇ ವೀತಹಿರಣ್ಮಯತ್ವಾತ್ ಪಾತ್ರೆ ನಿಧಾಯಾರ್ಘ್ಯಮನರ್ಘಶೀಲಃ ಶ್ರುತಪ್ರಕಾಶಂ ಯಶಸಾ ಪ್ರಕಾಶಃ ಪ್ರತ್ಯುಜ್ಜಗಾಮಾತಿಥಿಮಾತಿಥೇಯಃ. ಇದಾನೀಂ ಪ್ರತಿಪದಾರ್ಥಂ ಪಶ್ಯಾಮಃ. ಸ ಸಹ ಮೃಣ್ಮಯೇ ಮೃದ್ವಿಕಾರೆ ವೀತಹಿರಣ್ಮಯತ್ವಾತ್ ಅಪಗತಹಿರಣ್ಯಪಾತ್ರತ್ವಾತ್ ಪಾತ್ರೆ ಮೃಣ್ಮಯೇ ಇತ್ಯತ್ರ ಅನ್ವಯಃ. ನಿಧಾಯ ಅರ್ಘ್ಯಂ ಅರ್ಘ್ಯಂ ದತ್ತವಾನ್ ಅನರ್ಘ್ಯಶೀಲಃ ಅಮೂಲ್ಯಸ್ವಭಾವಃ ಶ್ರುತಪ್ರಕಾಶಂ ಶ್ರುತೇನ ಶಾಸ್ತ್ರೇಣ ಪ್ರಕಾಶಂ ಪ್ರಸಿದ್ಧಂ ಯಶಸಾ ಪ್ರಕಾಶಃ ಕೀರ್ತ್ಯಾ ಪ್ರಕಾಶಃ ಪ್ರತ್ಯುಜ್ಜಗಾಮ ಸ್ವಾಗತಂ ಕೃತವಾನ್ ಅತಿಥಿಂ ಅಭ್ಯಾಗತಂ ಕೌತ್ಸಂ ಆತಿಥೇಯಃ ಅತಿಥಿಷು ಸಾಧುಃ. ಇದಾನೀಂ ಅನ್ವಯಂ ಪಶ್ಯಾಮಃ. ಅನರ್ಘ್ಯಶೀಲಃ ಯಶಸಾ ಪ್ರಕಾಶಃ ಆತಿಥೇಯಃ ಸ ವೀತಹಿರಣ್ಮಯತ್ವಾತ್ ಮೃಣ್ಮಯೇ ಮೃಣ್ಮಯೇ ಪಾತ್ರೆ ಅರ್ಘ್ಯಂ ನಿಧಾಯ ಶ್ರುತಪ್ರಕಾಶಂ ಅತಿಥಿಂ ಪ್ರತ್ಯುಜ್ಜಗಾಮ. ಇದಾನೀಂ ತಾತ್ಪರ್ಯಂ ಪಶ್ಯಾಮಃ. ಅನರ್ಘ್ಯಶೀಲಃ ಇತಿ ಕಾಳಿದಾಸಃ ಅತ್ರ ಉಕ್ತವಾನಸ್ತಿ. ಅಮೂಲ್ಯಸ್ವಭಾವಃ ಅಸಾಧಾರಣಸ್ವಭಾವಃ ಇತಿ. ಏಕತ್ರ ಇಂದ್ರಸಮಾನಶೌರ್ಯಮಾಸೀತ್, ತಥಾ ಸರ್ವಸ್ವಂ ದಾನರೂಪೇಣ ದತ್ತವಾನಾಸೀತ್ ರಘುಮಹಾರಾಜಃ. ಸಹ ಯಶಸಾ ಪ್ರಕಾಶಃ, ಸಹ ವಿವಿಧದೇಶಸ್ಯ ನೃಪಾನ್ ಪರಾಜಿತ್ಯ ಶ್ರಿಯಂ ಸಂಗೃಹೀತವಾನಾಸೀತ್. ವಿಶ್ವಜಿತ್ಯಾಗೆ ಸರ್ವಸ್ವಂ ದಾನರೂಪೇಣ ದತ್ತವಾನ್, ಅತಃ ಯಶಸಾ ಪ್ರಕಾಶಃ. ಅನ್ಯತ್ರ ಶಾಸ್ತ್ರಾಧ್ಯಯನಕಾರಣೇನ ಪ್ರಕಾಶಯನ್ನಾಸೀತ್ ಕೌತ್ಸಃ ವರತಂತುಮುನೇಃ ಶಿಷ್ಯಃ. ಯಶಸಾ ಪ್ರಕಾಶಃ ಅನರ್ಘ್ಯಶೀಲಃ ರಘುಚಕ್ರವರ್ತಿ ವೀತಹಿರಣ್ಮಯತ್ವಾತ್ ಇತ್ಯುಕ್ತೆ ಹಿರಣ್ಮಯ ಪಾತ್ರಾಣಿ ರಾಜಸೌಧೆ ನ ಆಸನ್, ಅತಃ ಏವ ಸಹ ಮೃಣ್ಮಯೇ ಪಾತ್ರೆ ಅರ್ಘ್ಯಂ ದತ್ವಾ ಕೌತ್ಸಸ್ಯ ಸ್ವಾಗತಂ ಕೃತವಾನ್. ಸರ್ವೇಭ್ಯಃ ಪುನಃ ಮಮ ನಮಸ್ಕಾರಃ. ಎಲ್ಲರಿಗೂ ನನ್ನ ನಮಸ್ಕಾರಗಳು. Raghuvamsha ಮಹಾಕಾವ್ಯದ ಐದನೆಯ ಸರ್ಗದ ಎರಡನೆಯ ಶ್ಲೋಕದ ತಾತ್ಪರ್ಯವನ್ನು ಕನ್ನಡದಲ್ಲಿ ಈಗ ನೋಡೋಣ. ಈ ಹಿಂದಿನ ಶ್ಲೋಕದಲ್ಲಿ ಏನು ಹೇಳಿತ್ತಪ್ಪ ಅಂತಂದರೆ, ಕೌತ್ಸ ಎಂಬ ಒಬ್ಬ ವಿದ್ಯಾರ್ಥಿ, ಅವನು ವರತಂತು ಮುನಿಗಳ ಶಿಷ್ಯ. ಅವನು ಶಾಸ್ತ್ರಾಧ್ಯಯನವನ್ನು ಮಾಡಿ ಗುರುದಕ್ಷಿಣೆಯನ್ನು ಕೊಡಬೇಕಾಗಿದೆ. ಅದಕ್ಕಾಗಿ ವಿತ್ತ ಸಂಗ್ರಹ ಮಾಡುವುದಕ್ಕೋಸ್ಕರ ರಘುವಿನ ಬಳಿ ಬಂದಿದ್ದಾನೆ. ರಘುವು ವಿಶ್ವಜಿತ್ ಯಾಗವನ್ನು ಮಾಡಿ ಸರ್ವ ಸಂಪತ್ತನ್ನು ದಾನ ಮಾಡಿಬಿಟ್ಟಿದ್ದಾನೆ. ಇದು ಮೊದಲನೇ ಶ್ಲೋಕದ ತಿರುಳು. ಎರಡನೇ ಶ್ಲೋಕದಲ್ಲಿ ಏನು ಹೇಳ್ತಾ ಇದ್ದಾರಪ್ಪ ಅಂತಂದರೆ, ಅನರ್ಘ್ಯಶೀಲ ಯಶಸಾ ಪ್ರಕಾಶ ಆತಿಥೇಯ ಸಹ ವೀತಹಿರಣ್ಯತ್ವಾತ್ ಮೃಣ್ಮಯೇ ಪಾತ್ರೆ ಅರ್ಘ್ಯಂ ನಿಧಾಯ ಶ್ರುತಪ್ರಕಾಶಂ ಅತಿಥಿಂ ಪ್ರತ್ಯುಜ್ಜಗಾಮ ಅಂತ. ಅಂದರೆ ಅನರ್ಘ್ಯಶೀಲ ಅಂತಂದರೆ ಒಂದು ವಿಶೇಷ ಗುಣ, ಅಮೂಲ್ಯ ಸ್ವಭಾವ ಅಂತ. ಅಂದರೆ ಅಸಾಧಾರಣ ಗುಣಸ್ವಭಾವವನ್ನು ಹೊಂದಿರುವಂತಹ ರಘು. ಅಸಾಧಾರಣ ಗುಣ ಏನಂತಂದರೆ ಜಗತ್ತನ್ನೆಲ್ಲ ಗೆದ್ದು ತನ್ನ ಪರಾಕ್ರಮವನ್ನು ತೋರಿಸಿದಂತಹ ಶೂರ್ಯಾತ. ಹಾಗೆಯೇ ತನ್ನಲ್ಲಿ ಇದ್ದ ಎಲ್ಲ ಸಂಪತ್ತನ್ನು ಬಡಬಗ್ಗರಿಗೆ, ದಕ್ಷಿಣಾರ್ಥವಾಗಿ ಬ್ರಾಹ್ಮಣರಿಗೆ ದಾನ ಮಾಡಿ ಎಲ್ಲವನ್ನ ಕಳ್ಕೊಂಡಿದ್ದಾನೆ. ಈಗ ಈ ಎರಡೂ ವೈರುಧ್ಯದ ಗುಣಸ್ವಭಾವಗಳು, ವಿಶೇಷ ಸ್ವಭಾವಗಳು. ಅತ್ಯಂತ ಹೆಚ್ಚಿನ ಪರಾಕ್ರಮ, ಇಂದ್ರ ಸಮಾನ ಶೌರ್ಯ ಮತ್ತು ಮಹತ್ತಾದಂತಹ ದಾನಗುಣ, ಎರಡೂ ವಿಶೇಷ ಗುಣಗಳು ಇದ್ದದ್ದರಿಂದಲೇ ಅವನದು ಅಸಾಧಾರಣ ಗುಣಸ್ವಭಾವ. ಯಶಸಾ ಪ್ರಕಾಶ ಅಂತಂದರೆ ಅವನ ಯಶಸ್ಸು, ಅವನ ಸಕ್ಸಸ್, ಗೆಲುವು ಮತ್ತು ಕೀರ್ತಿ, ಇದರಿಂದ ಅವನು ಪ್ರಕಾಶವಾಗಿ ಹೊಳಿತಾ ಇದ್ದ. ಅವನು ಆತಿಥೇಯನೂ ಆಗಿದ್ದಾನೆ. ಈಗ ಅವನು ವೀತಹಿರಣ್ಯತ್ವಾತ್ ಅಂತಂದರೆ ಅರಮನೆಯಲ್ಲಿ ಚಿನ್ನದ ಪಾತ್ರೆಗಳು ಇಲ್ಲ, ಎಲ್ಲವನ್ನೂ ದಾನ ಕೊಟ್ಟಾಗಿದೆ. ಹಾಗಾಗಿ ಮೃಣ್ಮಯೇ ಪಾತ್ರೆ ಅಂತಂದರೆ ಮಣ್ಣಿನ ಪಾತ್ರೆಯಲ್ಲಿ ಅರ್ಘ್ಯಂ ನಿಧಾಯ ಅಂತಂದರೆ ಅರ್ಘ್ಯವನ್ನು ಕೊಟ್ಟ. ಕೌತ್ಸ ಕೌತ್ಸನಿಗೆ, ವರತಂತುವಿನ ಶಿಷ್ಯನಾದಂತಹ ಕೌತ್ಸನಿಗೆ ಮಣ್ಣಿನ ಪಾತ್ರೆಯಲ್ಲಿ ಅರ್ಘ್ಯವನ್ನು ಕೊಟ್ಟ. ಯಾಕೆ ಅಂತಂದರೆ ಚಿನ್ನದ ಪಾತ್ರೆಗಳು ಇರಲಿಲ್ಲ. ಕೌತ್ಸನಾದರೂ ಶ್ರುತಪ್ರಕಾಶಂ ಅತಿಥಿಂ, ಶ್ರುತಪ್ರಕಾಶಂ ಅಂತಂದರೆ ಶಾಸ್ತ್ರಾಧ್ಯಯನವನ್ನು ಮಾಡಿ ವರತಂತು ಮುನಿಗಳ ಹತ್ತಿರ ಅವನು ಜ್ಞಾನದಿಂದ ಕಂಗೊಳಿಸ್ತಾ ಇದ್ದ, ಹೊಳಿತಾ ಇದ್ದ. ಅಂತಹ ಅತಿಥಿಯನ್ನು ಅವನು ಅರ್ಘ್ಯವನ್ನು ಕೊಟ್ಟು, ಪಾದ್ಯವನ್ನು ಕೊಟ್ಟು ಅವನನ್ನು ಸ್ವಾಗತವನ್ನು ಮಾಡ್ದ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ಶುಭ ದಿನಂ.